ಕಾಶಿ ಯಾತ್ರೆ ಹೆಂಗಾಯ್ತು ಸರ್?
ಹಾ, ಮುಗಿಸಿ ಇಲ್ಲಿಗೆ ಬಂದಿದ್ದು.
ಚಲೋ ಆಯ್ತಾ? ಅದೇ ಅದೇ.
ಸಿಕ್ಕಾಪಟ್ಟೆ ಮಳೆಯಲ್ಲಿ.
ಸರ್, ಮಠಕ್ಕೆ ಮಧ್ಯಾಹ್ನ ಹೋಗ್ತೀವಿ ಸರ್.
ಹೌದು, ಮೂರು ಗಂಟೆ.
ಕ್ಲೀನ್ ಮಾಡಿ.
ಗುರುಗಳು ಮೂರು ಗಂಟೆಗೆ ಇರ್ತಾರೆ ಅಂತ ಹೇಳಾರೆ. ಇಲ್ಲಾಂದ್ರೆ ಫಸ್ಟ್.
ಅಯ್ಯೋ, ಸ್ವಲ್ಪ ಸೈಡು ಪ್ಲೀಸ್. ಸಾರಿ, ನೋಡ್ಲಿಲ್ಲ. ಸುಮಕ ಒಂಚೂರು, ಸುಮಕ ಒಂಚೂರು. ಓಯ್, ಸ್ವಲ್ಪ ಮುಂದವ್ರು ಹೇಳ್ರಿ ಒಂಚೂರು ಅಣ್ಣ. ನೀವು ಮುಂದೆ ಈಚೆ ಬನ್ನಿ ಸ್ವಲ್ಪ ಪ್ಲೀಸ್.
ಬಡವರಿಗಾಗಿ, ಜನಸಾಮಾನ್ಯರಿಗಾಗಿ ಕಡಿಮೆ ದರದಲ್ಲಿ ಈ ವ್ಯವಸ್ಥೆಯನ್ನು ಇಡೀ ರಾಜ್ಯಾದ್ಯಂತ ಮಾಡಿರುವಂತಹ ಕಳೆದ ಹಿಂದಿನ ಸರ್ಕಾರ ಇರ್ತಕ್ಕಂಥ ಸಂದರ್ಭ, ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅನೇಕ ಭಾಗ್ಯಗಳನ್ನ ಕೊಡೋದ್ರ ಮುಖಾಂತರ ಎಲ್ಲ ನಗರ ಪಟ್ಟಣದಲ್ಲೂ ಕೂಡ ಇಂಥ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ತೆರೆಯೋದ್ರ ಮುಖಾಂತರ ಆ ಭಾಗದ ಜನಗಳಿಗೆ ಒಳ್ಳೆಯ ಆಹಾರವನ್ನ, ಬೆಳಗ್ಗೆ ತಿಂಡಿಯನ್ನ ಮತ್ತು ಮಧ್ಯಾಹ್ನ ಊಟವನ್ನ, ಸಾಯಂಕಾಲ ಊಟವನ್ನ ಕಡಿಮೆ ದರದಲ್ಲಿ ಕೊಡಬೇಕು ಅಂತ ಚಿಂತನೆ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಏನು ಪ್ರಾರಂಭ ಮಾಡಿದ್ರು.
ಇಲ್ಲ, ಬಸವಣ್ಣ ಅವ್ರಿಗೆ ಮಾತಾ
ಇಂದು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲೆಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ಗಳನ್ನ ಆದಷ್ಟು ಬೇಗ ಅವನ್ನ ಪ್ರಾರಂಭ ಮಾಡಿ ಅನ್ನುವಂಥ ಆದೇಶವನ್ನ ಕಳಿಸಿಕೊಡ್ತಾರೆ. ಯಾಕೋ ಗೊತ್ತಿಲ್ಲ, ಮಧ್ಯದಲ್ಲಿ ಸುಮಾರು ಆರು ವರ್ಷಗಳ ಇಂಥ ಕಾರ್ಯಕ್ರಮವನ್ನ ಜಾರಿಗೆ ತರುತ್ತೋ ಅದನ್ನ ಆದಷ್ಟು ಬೇಗ ಅವುಗಳನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಚಾಲನೆ ಕೊಟ್ಟು ಆ ವರ್ಗದ ಜನಗಳಿಗೆ ಒಂದು ಒಳ್ಳೆಯ ಆಹಾರನ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರದ ಉದ್ದೇಶ ಇದೆಯೋ ಅದನ್ನ ನಾವೆಲ್ಲರೂ ಎಲ್ಲರೂ ಸೇರಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಾವು ನಾವು ನಗರಸಭೆ ಅಧ್ಯಕ್ಷರು, ನಮ್ಮ ಪ್ರದೇಶ.